ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗಲ್ಲಿ ನಾವು ನಮ್ಮ ಹಳಿಯಾಳದಲ್ಲಿರುವಂತಹ ಒಂದೊಳ್ಳೆ ರೆಸಾರ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ರೆಸಾರ್ಟ್ನ ಹೆಸರು ಬಂದುಬಿಟ್ಟು ಅಂಗಡಿ ರೆಸಾರ್ಟ್ ಅಥವಾ ಚಂದವನ ರೆಸಾರ್ಟ್ ಅಂತ ಹೇಳಿ ಕರೀತಾರೆ. ನಮ್ಮ ಬಸ್ ಸ್ಟ್ಯಾಂಡಿಂದ 1 ಕಿಲೋಮೀಟರ್ ಆಗುತ್ತೆ. ಹಾಗೆಯೇ ಒಂದು 5 ನಿಮಿಷದಲ್ಲಿ ಕೂಡ ನಾವು ಈಸಿಯಾಗಿ ರೀಚ್ ಆಗ್ಬೋದು. ಧಾರವಾಡದ ರೋಡಿನಲ್ಲಿ ಈ ಚಂದವನ ರೆಸಾರ್ಟ್ ಇದೆ. ಹಾಗೆಯೇ ಅಂಗಡಿ ಗ್ಯಾಸಿನ ಹಿಂಭಾಗದಲ್ಲಿ ನಿಮಗೆ ಈ ರೆಸಾರ್ಟ್ನ ಲೊಕೇಶನ್ ಇದೆ, ಓಕೆನಾ? ನಮ್ಮ ಹಳಿಯಾಳ ತಾಲೂಕಿನಲ್ಲೇ ಇರುವಂತಹ ಒನ್ ಆ್ಯಂಡ್ ಓನ್ಲಿ ರೆಸಾರ್ಟ್ ಅಂದರೆ ಚಂದವನ ರೆಸಾರ್ಟ್. ಈಗ ರೆಸಾರ್ಟ್ನ ಕಂಪ್ಲೀಟ್ ಡೀಟೇಲ್ಸ್ನ ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಒಂದಿನದ ಮಟ್ಟಿಗೆ ಫ್ಯಾಮಿಲಿ ಜೊತೆಗೆ ನೀವು ಸ್ಪೆಂಡ್ ಮಾಡಬೇಕು ಟೈಮ್ನ ಅಂತ ಇದ್ದರೆ ನೀವು ಈ ರೆಸಾರ್ಟಿಗೆ ಬರ್ಬೋದು. ಒಳ್ಳೆ ಸ್ಟಾಫ್ ಹಾಗೆಯೇ ಓನರ್ ಕೂಡ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ. ಅಡ್ವೆಂಚರ್ ಆ್ಯಕ್ಟಿವಿಟೀಸ್ನ ನೀವು ಇಲ್ಲಿ ಬಂದಾಗ ಖಂಡಿತ ಟ್ರೈ ಮಾಡಲೇಬೇಕು. ಈ ಚಂದವನ ರೆಸಾರ್ಟಲ್ಲಿ ನಾವು ಫ್ಯಾಮಿಲಿ ಇವೆಂಟ್ ಮಾಡ್ಬೋದು, ಹಾಗೆಯೇ ಗೆಟ್ ಟುಗೆದರ್ ಪಾರ್ಟೀಸ್ ಕೂಡ ಮಾಡ್ಬೋದು. ನಾವು ಇಲ್ಲಿ ಬಿಸ್ನೆಸ್ ಮೀಟಿಂಗ್ ಕೂಡ ಮಾಡ್ಬೋದು. ಹಾಗೆಯೇ ಪ್ರತಿಯೊಂದು ನಾಮಕರಣ ಆಗಿರ್ಬೋದು, ಎಲ್ಲ ಥರ ಈವೆಂಟ್ಸ್ಗಳನ್ನ ಕೂಡ ಮಾಡಲಿಕ್ಕೆ ನಮಗೆ ದೊಡ್ಡದಾಗಿರುವಂತಹ ಸ್ಟೇಜಸ್ ಕೂಡ ಇದೆ. ಫ್ಯಾಮಿಲಿ ಇವೆಂಟ್ನ ನೀವು ಇಲ್ಲಿ ಮಾಡಿದ್ರಿ ಅಂದರೆ ಮದುವೆ ಆಗಿರ್ಬೋದು, ರಿಸೆಪ್ಷನ್ ಆಗಿರ್ಬೋದು, ತೊಟ್ಲು ಕಾರ್ಯ ಅಂತ ಏನು ಮಾಡಿದ್ರು ಕೂಡ ನೀವು ಔಟ್ಲುಕ್ ಯಾವ ಥರ ಇರುತ್ತೆ ಅಂಥೇಳಿ ನಿಮಗೆ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಮಕ್ಕಳಿಗೆ ಹಾಗೆಯೇ ದೊಡ್ಡವರಿಗೆ ಅಂತೇಳಿ ಬೋಟಿಂಗ್ ಮಾಡಲಿಕ್ಕೆ ಎರಡು ಸ್ವಿಮ್ಮಿಂಗ್ ಪೂಲ್ಗಳಿದೆ. ಹಾಗೆಯೇ ರೈನ್ ಡ್ಯಾನ್ಸ್ ಕೂಡ ಇದೆ. ನೀವಿಲ್ಲಿ ರೈನ್ ಡ್ಯಾನ್ಸ್ ಕೂಡ ಮಾಡಬಹುದು. ಸಾಂಗ್ಸ್ ಕೂಡ ಪ್ಲೇ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಬೋಟಿಂಗ್ ಮಾಡಲಿಕ್ಕೆ ಸೇಫ್ಟಿಯಾಗಿ ಕೂಡ ಇದೆ. ಹಾಗೆಯೇ ರೋಪ್ ಆ್ಯಕ್ಟಿವಿಟೀಸ್ ಕೂಡ ಎರಡು ಮೂರು ಇದೆ. ಇಲ್ಲಿ ಎರಡು ಟ್ರೀ ಹೌಸ್ ಇದೆ, ತುಂಬ ಚೆನ್ನಾಗಿದೆ. ನೀವು ಇಲ್ಲಿ ಪ್ಯಾಕೇಜಸ್ನ ತೊಗೊಂಡ್ರಿ ಅಂದರೆ ನೀವು ಬೇಕಾದ್ರಲ್ಲಿ ಉಳಿಬೋದು. ಟೇಸ್ಟಿ ಆ್ಯಂಡ್ ಹೆಲ್ದಿ ಫುಡ್ ಕೂಡ ಇವರು ಪ್ರೊವೈಡ್ ಮಾಡ್ತಾರೆ. ಜಿಪ್ ಲೈನರ್ ಕೂಡ ಆಟ ಆಡಬಹುದು ನೀವು ಪ್ಯಾಕೇಜಸ್ನ ತೊಗೊಂಡಿದ್ರಿ ಅಂದರೆ. ಇನ್ನು ಲಂಚಿಗೆ ಹಾಗೆಯೇ ಡಿನ್ನರಿಗೆ, ಟಿಫನಿಗೆ ಏನೇನಿರುತ್ತೆ ಅಂತ ಹೇಳ್ತೀನಿ ನೋಡಿ. ಟಿಫನಿಗೆ ಇಡ್ಲಿ, ವಡ, ಮಸಾಲೆ ದೋಸೆ ಈ ಥರ ಎಲ್ಲ ಕೂಡ ಪ್ರಿಪೇರ್ ಮಾಡ್ತಾರೆ. ಲಂಚಿಗೆ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಹಾಗೆಯೇ ಚೈನೀಸ್ ಫುಡ್ಗಳನ್ನ ಕೂಡ ನಮಗೆ ರೆಡಿ ಮಾಡಿಕೊಡ್ತಾರೆ. ವೆಜ್ ಹಾಗೆ ಬೋತ್ ನಾನ್ ವೆಜ್ ಕೂಡ ನಿಮಗೆ ಫುಡ್ಸ್ ಇಲ್ಲಿ ಅವೈಲೇಬಲ್ ಇರುತ್ತೆ. ರೆಸಾರ್ಟಿನ ಕಾಂಟ್ಯಾಕ್ಟ್ ನಂಬರನ್ನು ನಾನು ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ಇವಾಗ ಪ್ಯಾಕೇಜಸ್ನ ನೋಡೋಣ. ಒನ್ ಡೇ ಪ್ಯಾಕೇಜ್ ಹಾಗೆಯೇ ಹಾಫ್ ಡೇ ಪ್ಯಾಕೇಜ್ ಅಂತ ಇರುತ್ತೆ. ಹಾಫ್ ಡೇ ಪ್ಯಾಕೇಜ್ ಬಂದುಬಿಟ್ಟು ₹799 ಆಗುತ್ತೆ. ಮಧ್ಯಾಹ್ನ ಮೀಲ್ಸ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಇನ್ನು 24 ಅವರ್ಸ್ ಅಥವಾ ಒನ್ ಡೇ ಪ್ಯಾಕೇಜಲ್ಲಿ ಏನಿರುತ್ತೆ ಅಂದರೆ ನೈಟ್ ಸ್ಟೇ ಮಾಡಲಿಕ್ಕೆ ರೂಮ್ಸ್ ಇರುತ್ತೆ. ಹಾಗೆಯೇ ಆ್ಯಕ್ಟಿವಿಟೀಸ್ ಕೂಡ ಇರುತ್ತೆ. ಆ್ಯಕ್ಟಿವಿಟೀಸಲ್ಲಿ zip liner, cycling, rain dance, swimming ಹಾಗೆಯೇ ರೋಪ್ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ. ಹಾಗೆಯೇ ಮಾರ್ನಿಂಗ್ ಟಿಫನ್ ಇರುತ್ತೆ, ಮಧ್ಯಾಹ್ನ ಲಂಚ್ ಇರುತ್ತೆ, ಹಾಗೆಯೇ ಡಿನ್ನರ್ ಕೂಡ ಇರುತ್ತೆ. ಇದಕ್ಕೆ ಅಮೌಂಟು ₹1800 ಆಗುತ್ತೆ, ಓಕೆನಾ? ನಮಗೆ ಪ್ಯಾಕೇಜಸ್ ಎಲ್ಲ ಬೇಡ, ಜಸ್ಟ್ ಗಾರ್ಡನ್ ಅಷ್ಟೇ ನೋಡ್ತೀವಿ, ಸ್ವಿಮ್ಮಿಂಗ್ ಪೂಲ್ನ ಯೂಸ್ ಮಾಡ್ತೀವಿ, ಸ್ವಿಮ್ಮಿಂಗ್ ಮಾಡಬೇಕು. ನಮಗೆ ಯಾವ ಪ್ಯಾಕೇಜಸ್ ಇದೆ ಅಂತ ನೀವು ಕೇಳೋದಾದರೆ 300 ರುಪೀಸಿಗೆ ಹಾಫ್ ಡೇ ಪ್ಯಾಕೇಜಸ್ ಅಂತ ಇದೆ, ಓಕೆನಾ? ಇದರಲ್ಲಿ ನೀವು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡ್ಬೋದು, ಓಕೆನಾ? 1 ಅವರ್ ನಿಮಗೆ ಟೈಮಿಂಗ್ ಇರುತ್ತೆ. ಈ ಪ್ಯಾಕೇಜ್ ಬಂದುಬಿಟ್ಟು ಮಧ್ಯಾಹ್ನ 1 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಇರುತ್ತೆ, ಓಕೆನಾ? ಸ್ವಿಮ್ಮಿಂಗ್ ಎಲ್ಲ ಮುಗಿಸ್ಕೊಂಡು ಗಾರ್ಡನ್ ಏರಿಯಾವನ್ನೆಲ್ಲ ನೀವು ನೋಡಿಕೊಂಡು ಹೋಗ್ಬೋದು ಈ ಪ್ಯಾಕೇಜಸ್ಸಲ್ಲಿ, ಓಕೆನಾ? ನಿಮಗೆ ಸ್ವಿಮ್ಮಿಂಗ್ ಹಾಗೆಯೇ ಗಾರ್ಡನ್ ಏರಿಯಾ ಅಷ್ಟೇ ಇರುತ್ತೆ.
ಇನ್ನು ಬಹಳ ಥರ ಕನ್ಸ್ಟ್ರಕ್ಷನ್ಗಳು ನಡೀತಾ ಇದೆ. ಇವಾಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ನಲ್ಲ, ಇದನ್ನು 8 ಶೇರಿಂಗ್ ರೂಮ್ ಅಂತ ಹೇಳಿ ಕರೀತಾರೆ ಅಂತೇಳಿ ಅಲ್ಲಿನ ಸ್ಟಾಫ್ ಒಬ್ಬರು ಹೇಳಿದರು. ಅದನ್ನು ಕೂಡ ಇವಾಗ ರೆಡಿ ಮಾಡ್ತಾ ಇದ್ದೀವಿ. ಬಾಲ್ಕನಿ ಎಲ್ಲ ಕೂಡ ಇರುತ್ತೆ. 8 ಜನ ಒಂದು ರೂಮಲ್ಲಿ ಇರ್ಬೋದು ಆರಾಮಾಗಿ ಅಂತ ಹೇಳಿದರು. ನಮ್ಮೂರಲ್ಲೇ ಇಷ್ಟು ಚೆನ್ನಾಗಿ ರೆಸಾರ್ಟ್ ಇರಬೇಕಾದ್ರೆ ನಾವು ಬೇರೆ ಊರಿಗೆಲ್ಲ ಹೋಗೋ ಅವಶ್ಯಕತೆಯೇ ಇರೋದಿಲ್ಲ ಅಲ್ವಾ? A to Z ಪ್ರತಿಯೊಂದು ಕೂಡ ಈ ರೆಸಾರ್ಟಲ್ಲಿ ನಿಮಗೆ ಸಿಗುತ್ತೆ. ಜಸ್ಟ್ ನಾವು ಒಂದು ಪ್ಯಾಕೇಜಸ್ನ ತೊಗೊಂಡ್ರೆ ಸಾಕು, ನಮಗೆ ಒನ್ ಡೇನ ನಾವು ಆರಾಮಾಗಿ ಫ್ಯಾಮಿಲಿ ಜೊತೆಗೆ ಸ್ಪೆಂಡ್ ಮಾಡ್ಬೋದು. ಇಲ್ಲ ನೀವು ಬೇರೆ ಊರಿಂದ ಬಂದಿದ್ದೀರಿ, ದಾಂಡೇಲಿನ ವಿಸಿಟ್ ಮಾಡೋಕ್ಕೆ ಬಂದಿದ್ದೀರಿ, ಜಸ್ಟ್ ಹಳಿಯಾಳದಲ್ಲಿ ಸ್ಟೇ ಮಾಡ್ಕೊಂಡು ಹೋಗ್ತೀರಿ ಅಂದರೆ ನೀವು ಇಲ್ಲಿಂದ ಕೂಡ ನಿಮಗೆ ಬುಕ್ಕಿಂಗ್ ಮಾಡಿಕೊಡ್ತಾರೆ. ನಿಮಗೆ ರೆಸಾರ್ಟ್ ಬೇಕಾದರೆ ರೆಸಾರ್ಟ್ ಬುಕ್ ಮಾಡ್ತಾರೆ, ಹೋಮ್ ಸ್ಟೇ ಬೇಕಾದರೆ ಹೋಮ್ ಸ್ಟೇ ಬುಕ್ ಮಾಡಿಕೊಡ್ತಾರೆ. ಇಲ್ಲ ನೀವು ರಿವರ್ ರಾಫ್ಟಿಂಗ್ ಅಥವಾ ಆ್ಯಕ್ಟಿವಿಟೀಸ್ ಮಾಡ್ತೀರಿ ಅಂದರೆ ನೀವು ಇಲ್ಲಿಂದಲೇ ಬುಕ್ಕಿಂಗ್ ಮಾಡಿಕೊಂಡು ಕೂಡ ಹೋಗ್ಬೋದು. ಜಸ್ಟ್ ನಾವು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಮಾಡ್ತೀವಿ ಅಂದರೆ ಬೇಕಾದ್ರೆ 300 ರೂಪಾಯಿನ ಕೊಟ್ಟು ನಾವು ಪ್ಯಾಕೇಜ್ನ ತೊಗೊಂಡು ಬರ್ಬೋದು. 1 ಅವರ್ ನಾವು ಆರಾಮಾಗಿ ಸ್ವಿಮ್ಮಿಂಗ್ ಆಡ್ಬೋದು. ಮಕ್ಕಳನ್ನ ಕೂಡ ಕರ್ಕೊಂಬಂದು ಆಡಿಸ್ಬೋದು. ಎರಡು ಥರದ ಸ್ವಿಮ್ಮಿಂಗ್ ಪೂಲ್ ಇದೆ, ಓಕೆನಾ? ಒಂದು ಸೈಡಲ್ಲಿ ದೊಡ್ಡವರು ಆಟ ಆಡೋದು, ಹಾಗೆಯೇ ಮತ್ತೊಂದು ಸೈಡಲ್ಲಿ ಸಣ್ಣ ಮಕ್ಕಳು ಆಟ ಆಡುವಂಥ ಸ್ವಿಮ್ಮಿಂಗ್ ಪೂಲ್ ಇದೆ. ಸ್ವಿಮ್ಮಿಂಗ್ ಪೂಲ್ ಹತ್ರ ಯಾವಾಗಲೂ ಕೂಡ ಒಬ್ಬರು ಸ್ಟಾಫ್ ಇದ್ದೇ ಇರ್ತಾರೆ. ಮಕ್ಕಳನ್ನು ಕೂಡ ಅವರು ಕೂಡ ಕೇರ್ ಮಾಡ್ತಾರೆ. ನೀವು ಪ್ಯಾಕೇಜಸ್ನ ತೊಗೊಂಡಾಗ ಈ ಜಿಪ್ಲೈನರ್ ಹಾಗೆಯೇ ಸೈಕ್ಲಿಂಗನ್ನು ಒಂದ್ಸಲ ಟ್ರೈ ಮಾಡಿ, ಓಕೆನಾ? ಯಾವ ಥರ ಇದೆ, ನಿಮಗೆ ಯಾವ ಥರ ಫನ್ ಅಥವಾ ಎಕ್ಸ್ಪೀರಿಯನ್ಸ್ ಯಾವ ಥರ ಆಯಿತು ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇವಾಗ ನೈಟ್ ವಿಷನ್ ನೋಡೋಣ ಬನ್ನಿ. ಇಲ್ಲಿ ಒಂದು ಮ್ಯಾರೇಜ್ ಪಾರ್ಟಿ ನಡೀತಾ ಇದೆ, ಓಕೆನಾ? ಅದ್ರದ್ದು ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಎವ್ರಿಥಿಂಗ್ ಒಂದು ಲೈಟಿಂಗ್ ಆಗಿರ್ಬೋದು, ಅವ್ರ ಅರೇಂಜ್ಮೆಂಟ್ ಎಷ್ಟು ಸಖತ್ತಾಗಿದೆ ಅಂದರೆ ಯಾವ ವೆಡ್ಡಿಂಗ್ ಹಾಲಿಗೂ ಕೂಡ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿ ನಿಮಗೆ ಪ್ರಿಪ್ರೇಷನ್ ಮಾಡಿಕೊಡ್ತಾರೆ. ಇನ್ನು ವೆಡ್ಡಿಂಗ್ ಹಾಲ್ನ ನೀವು ಬುಕ್ ಮಾಡಿದ್ರಂದರೆ 70,000 ನಿಮಗೆ ಚಾರ್ಜ್ ಮಾಡ್ತಾರೆ, ಓಕೆನಾ? ಒಂದು ಮ್ಯಾರೇಜ್ ಹಾಲ್ ಇರುತ್ತೆ ಅದರಲ್ಲಿ, ಹಾಗೆಯೇ 4 ರೂಮ್ ಇರುತ್ತೆ. ಮತ್ತು ಇದ್ರ ಜೊತೆಗೆ ವಾಶ್ರೂಮ್, ಹಾಗೆಯೇ ರಿಸೆಪ್ಷನ್ ಹಾಲ್, ಹಾಗೆಯೇ ಡೈನಿಂಗ್ ಹಾಲ್ ಕೂಡ ನಿಮಗೆ ಬರುತ್ತೆ. ಹಾಗೆಯೇ ಇದರಲ್ಲಿ ನಿಮಗೆ ಫುಡ್ನ ಅವರು ಪ್ರೊವೈಡ್ ಮಾಡೋದಿಲ್ಲ. ನೀವೇನಾದರೂ ಅವರಿಗೆ ಕ್ಯಾಟ್ರಿಂಗ್ ಸರ್ವಿಸ್ನ ಪ್ರೊವೈಡ್ ಮಾಡಿ ಅಂತ ನೀವು ಎಕ್ಸ್ಟ್ರಾ ನೀವು ಮಾತಾಡ್ಕೊಂಡ್ರಿ ಅಂದರೆ ನಿಮಗೆ ಕ್ಯಾಟ್ರಿಂಗ್ ಕೂಡ ಸರ್ವಿಸ್ನ ಅವರು ಪ್ರೊವೈಡ್ ಮಾಡ್ತಾರೆ. ಸ್ಯಾಟರ್ಡೇ, ಸಂಡೇ ಹಾಗೆಯೇ ಹಾಲಿಡೇಸಲ್ಲಿ, ಅಂದರೆ ವೀಕೆಂಡಲ್ಲಿ ತುಂಬ ರಶ್ ಇರುತ್ತೆ. ಮಿಕ್ಕಿದ ದಿನಗಳಲ್ಲಿ ಅಷ್ಟು ರಶ್ ಇರೋದಿಲ್ಲ. ನೀವು ಪ್ಯಾಕೇಜಸ್ನ ತೊಗೊಂಡ್ರಿ ಅಂದರೆ ಎಲ್ಲ ಥರ ಆ್ಯಕ್ಟಿವಿಟೀಸ್ನ ನೀವು ಟ್ರೈ ಮಾಡ್ಬೋದು. ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡ್ಬೋದು, ರೋಪ್ ಆ್ಯಕ್ಟಿವಿಟೀಸ್ ಮಾಡ್ಬೋದು. ಇದ್ರ ಜೊತೆಗೆ ನಿಮಗೆ ರೆಸಾರ್ಟಲ್ಲಿ ಬೆಸ್ಟ್ ಫುಡ್ಡನ್ನು ಕೂಡ ಸರ್ವಿಸ್ನ ಪ್ರೊವೈಡ್ ಮಾಡ್ತಾರೆ. ಇನ್ನು ನಾವು ಹಳಿಯಾಳದವರು ಇಲ್ಲಿ ಪಾರ್ಟೀಸ್ ಹಾಲ್ ಇದೆಯಲ್ಲ, ಅದನ್ನು ಕೂಡ ಬುಕ್ ಮಾಡ್ಕೊಬೋದು. ಬರ್ತ್ಡೇ ಪಾರ್ಟಿ ಮಾಡ್ಬೋದು, ಇವೆಂಟ್ಸ್ ಮಾಡ್ಬೋದು, ನಾಮಕರಣ ಮಾಡ್ಬೋದು, ಆ್ಯನಿವರ್ಸರಿ ಸೆಲೆಬ್ರೇಷನ್ ಕೂಡ ಮಾಡ್ಬೋದು, ಎಂಗೇಜ್ಮೆಂಟ್, ರಿಸೆಪ್ಷನ್ ಪ್ರತಿಯೊಂದು ಕೂಡ ನಾವು ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಜಾಗ ತುಂಬ ದೊಡ್ಡದಿರೋದ್ರಿಂದ ಎಷ್ಟು ಜನ ಬಂದ್ರೂ ಕೂಡ ನಿಮಗೆ ಆರಾಮಾಗಿ ಜನರು ಹಿಡಿಸ್ತಾರೆ. ಹಾಗೆಯೇ ನಾನು ಒಂದು ಥಿಂಗ್ನ ಹೇಳೋದು ಮರ್ತಿದ್ದೆ ನಿಮಗೆ, ಪಾರ್ಕಿಂಗ್ ಫೆಸಿಲಿಟಿ ಕೂಡ ತುಂಬ ಚೆನ್ನಾಗಿದೆ. ಹೊರಗಡೆ ನಿಮಗೆ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅಲ್ಲಿ ನೀವು ಕಾರ್ಸ್ನ, ಬೈಕ್ನ, ನೀವು ಯಾವ ವೆಹಿಕಲ್ಸ್ನ ತಂದಿರ್ತಿರಲ್ಲ ಅದನ್ನ ನೀವು ಪಾರ್ಕಿಂಗ್ನ ಮಾಡ್ಬೋದು. ಪಾರ್ಕಿಂಗ್ ಕೂಡ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಅದ್ರ ಜೊತೆಗೇ ವಾಶ್ರೂಮ್ ಫೆಸಿಲಿಟಿ ಕೂಡ ಚೆನ್ನಾಗಿದೆ. ಇಲ್ಲಿ ಒಂದು ಮ್ಯಾರೇಜ್ ಇವೆಂಟ್ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತೇಳಿ. ತುಂಬ ಜನ ಇಲ್ಲಿ ಕುತ್ಕೊಬೋದು ಆರಾಮಾಗಿ.
ಇವೆಂಟ್ ಕೂಡ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗೆಯೇ ಲೈಟಿಂಗ್ ಫೆಸಿಲಿಟಿ ತುಂಬ ಕಣ್ಣು ಕುಕ್ಕೋ ಥರ ಇರುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ನಾನು ಕೂಡ ಬಂದಿದ್ದೆ, ಇವೆಂಟ್ನ ನೋಡಿಕೊಂಡು ಇವಾಗ ರಿಟರ್ನ್ ಆಗ್ತಾ ಇದ್ದೀನಿ. ನಿಮಗೆ ಮುಂಚೆನೇ ಹೇಳಿದ್ನಲ್ಲ, ನೀವು ಬೇರೆ ಊರಿಂದ ಬಂದು ಹಳಿಯಾಳದ ರೆಸಾರ್ಟಲ್ಲಿ ಸ್ಟೇ ಮಾಡಿ ನೆಕ್ಸ್ಟ್ ದಾಂಡೇಲಿಗೆ ಹೋಗ್ತೀರಿ ಅಂತ ಅಂದರೆ ನಿಮಗೆ ಇವರು ಬುಕ್ಕಿಂಗ್ ಮಾಡಿಕೊಡ್ತಾರೆ. ನೀವು ಇಲ್ಲಿಂದ ಪೇಮೆಂಟ್ ಕೂಡ ಮಾಡ್ಬೋದು ಅಥವಾ ಅಲ್ಲಿ ಹೋಗಿ ಕೂಡ ಪೇಮೆಂಟ್ನ ಮಾಡ್ಬೋದು. ಬಟ್ ನೀವು ಅಡ್ವಾನ್ಸ್ನ ಅಮೌಂಟ್ನ ಕೊಟ್ಟರಿ ಅಂದರೆ ನಿಮಗೆ ಇಲ್ಲಿಂದ ಅವರು ಬುಕ್ ಮಾಡಿ ಕೊಡ್ತಾರೆ. ಇಲ್ಲಿನ ಫುಡ್ ಕೂಡ ನಾನು ಟೇಸ್ಟ್ ಮಾಡಿದೆ, ತುಂಬ ಅಲ್ಟಿಮೇಟ್ ಆಗಿತ್ತು, ರುಚಿ ಮಾತ್ರ ಸಖತ್ತಾಗಿತ್ತು. ಸೊ ಇವತ್ತಿನ ಈ ವಿಡಿಯೋನ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ತಪ್ಪದೆ ಮರಿಬೇಡಿ, ಓಕೆನಾ? ಹಾಗೆಯೇ ಹಳೆಯಾಳದವರು ಈ ವಿಡಿಯೋ ನೋಡ್ತಿದ್ದಂಗೆ ಒಂದು ಲೈಕ್, ಕಾಮೆಂಟ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.